1.5 ವರ್ಷ ಆದ್ರೂ ಹಳೆ ಕ್ಯಾಸೆಟೇ ನಮ್ಮ ಕೇಂದ್ರ ಸಚಿವರು ಹಾಕಿದ್ರೆ ಇಲ್ಲಿ ಯಾರೂ ಕೇಳೋದಿಲ್ಲ. ಅವ್ರ ಭಾಷಣನೂ ಕೇಳಿದೆ. ಆಂಧ್ರ ಪ್ರದೇಶ ಈ ಸಲ ಕೇಂದ್ರ ಸರ್ಕಾರ ಸ್ವಲ್ಪ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾಯಿದೆ, ನಮಗೆ ಮಾಡ್ತಾಯಿಲ್ಲ. ಅವ್ರು 19-20 ಜನ ಗೆದ್ದಿದ್ದಾರೆ, ಅದರಿಂದ ಆಂಧ್ರ ಪ್ರದೇಶ ಅನಿರ್ವಾಯ ಕೇಂದ್ರ ಸರ್ಕಾರಕ್ಕೆ ಆಗಿರೋದ್ರಿಂದ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ವೇದಿಕೆ ಮೇಲೆ ಭಾಷಣ ಮಾಡೋದನ್ನು ಕೇಳಿದೆ. ಈ ಕೂಡಲೇ ಕುಮಾರಣ್ಣವರು ಕೇಂದ್ರ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಅವರ 3 ಜನ ಬೆಂಬಲನ, 3 ಜನ ಇಬ್ಬರು ಬೆಂಬಲನ ವಾಪಸ್ ತಗೊಂಡು NDAಯಿಂದ ಆಚೆ ಬರೋದು ಒಳ್ಳೆಯದು. ಆಂಧ್ರ ಪ್ರದೇಶ ಈಗ ನಾವು ಕೂಡ 19 ಜನ ಈ ರಾಜ್ಯದಿಂದ ಗೆದ್ದಿದ್ದಾರೆ, ಅವ್ರಿಗೇನೆಲ್ಲ ಬಾಯಿಗೆ ಬೀಗ ಹಾಕ್ಕೊಂಡಿದ್ದಾರೆ. 5 ಜನ ಕೇಂದ್ರ ಮಂತ್ರಿಗಳನ್ನು ಕೊಟ್ಟಿದ್ದೀವಿ. ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವರು, ಆಮೇಲೆ ಇನ್ಯಾರು ಕೇಂದ್ರ ಶೋಭಾ ಕರಂದ್ಲಾಜೆ, ಸೋಮಣ್ಣ, 5 ಜನ ಮಹಾ ಮಂತ್ರಿಗಳಿದ್ದೀರ. ರಾಜ್ಯಕ್ಕೆ ಕೊಡಲ್ಲ, ಆಂಧ್ರ ಪ್ರದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ನೀವೇ ಒಪ್ಕೋತಾ ಇದ್ದೀರಾ ಅಂದಮೇಲೆ ಈ ಕೂಡಲೇ ಈ ರಾಜ್ಯದ ಜನ ನಿಮ್ಮ ಪರ ನಿಂತ್ಕೋತಾರೆ. ಅಂಬರೀಷ್ ಅವರು ಕೇಂದ್ರ ಸರ್ಕಾರ ನೀರು ಬಿಡುಗಡೆ ತಮಿಳುನಾಡು ಅಂದಿದ ತಕ್ಷಣ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿಲ್ವ, ಅದೇ ನಿಲುವನ್ನು ಕುಮಾರಣ್ಣ ತಗೊಂಡಿದ್ದ ತಕ್ಷಣವೇ ಈ ರಾಜ್ಯ ಅವ್ರ ಪರ ನಿಲ್ಲುತ್ತೆ, ಅವ್ರಿಗೆ ಬೆಂಬಲ ಕೊಡ್ತದೆ. ಇನ್ನೂ 1.5 ವರ್ಷ ಆದಮೇಲೆ ನಾನು ಇನ್ನೂ ಕೆಲಸ ಕೊಡ್ಸೋಕ್ಕಾಗಲ್ಲ, ಕೇಂದ್ರದಿಂದ ಕೈಗಾರಿಕೆಗಳು ತರೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ನಮಗೆ ಸ್ಪಂದಿಸ್ತಿಲ್ಲ ಅಂದರೆ ಅವ್ರ ಜೊತೆ ಇರೋದು ವೇಸ್ಟ್.
ಆಂಧ್ರ ಪ್ರದೇಶದಿಂದ ಎಲ್ಲ ಸಹಕಾರ ಸಿಗ್ತಾ ಇದೆ, ಅದೇ ರೀತಿಯಾಗಿ
ಈಗ ನನ್ನ ತಾಲೂಕಲ್ಲಿ 100 ಎಕರೆ ಜಾಗ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ ಅಂತ ಹೇಳಿದೆ ಅಲ್ವಾ? ನಾನು ಕೊಡಕ್ಕೆ ರೆಡಿ ಇದ್ದೀನಿ, ನನಗೆ ಗೊತ್ತಲ್ಲ.
ಈಗ ಅದನ್ನ ಕೇಳ್ತೀರಾ ಸರ್ ನೀವೇನಾದ್ರು?
ನಾನು ಭಾಷಣದಲ್ಲೇ ಹೇಳಿದ್ನಲ್ಲ, ನಾನು 100 ಎಕರೆ ಬಸರಾಳಲ್ಲ ಮಂಡ್ಯ ಸಿಟಿಯಲ್ಲ 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀನಿ. 100 ಎಕರೆ ಜಾಗ ಇದೆ ಮಂಡ್ಯ ಸಿಟಿಯ ಪಕ್ಕದಲ್ಲೇ, ಉಂಡಳ್ಳಿ ಅಕ್ಕಪಕ್ಕದಲ್ಲೇ 100 ಎಕರೆ ಇದೆ, ಕೊಡೋಕೆ ರೆಡಿ ಇದ್ದೀನಿ. ಬಸರಾಳಲ್ಲಿ 100 ಎಕರೆ ಕೊಡೋಕೆ ನಾನು ರೆಡಿ ಇದ್ದೀನಿ, ಕೊಡಿ ಕಾರ್ಖಾನೆ.
ಈಗ ಅಭಿವೃದ್ಧಿ ಮಾಡಿ ಕೊಡ್ತೀರಾ ಸರ್ ನೀವೇನಾದ್ರು ಕರ್ಕೊಂಡು?
ನೀವು ನಾನು ಓಪನ್ ಆಗಿ ಹೇಳಿದ್ದೀನಲ್ರಿ, 15 ದಿನ ರಾಜಕಾರಣ ಮಾಡೋಣ, ಕೇಂದ್ರ ಮಂತ್ರಿ ಆಗಿದ್ರಿ, ನಿಮ್ಮ ಜೊತೆ ಕೈ ಜೋಡ್ಸೋಕ್ಕೆ ನಾನು ರೆಡಿ ಇದ್ದೀನಿ, ನಾನು ರಾಜಕಾರಣ ಮಾಡಲ್ಲ, 100 ಎಕರೆ ಜಾಗ ರೆಡಿ ಇದೆ, ಕಾರ್ಖಾನೆ ಅಂತಾನೆ ಕಾರ್ಖಾನೆ ಸ್ಥಾಪನೆ ಮಾಡೋಣ. ನೋಡ್ರಿ, ನೀವು ಪ್ರತಿಯೊಂದಕ್ಕೂ ಕೊಕ್ಕೆ ಹಾಕೊಂತ ಪ್ರತಿ ಮಾತಿಗೂ ಹೇಳ್ತಾ ಹೋದ್ರೆ ಎಲ್ಲೂ ಆಗಲ್ಲ. ನಾವು ಕೊಡಕ್ಕೆ ರೆಡಿ ಇದೀವಿ, ಇಂಥ ಕಾರ್ಖಾನೆ ನಾವು ತರಕ್ಕೆ ರೆಡಿ ಇದೀವಿ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ.
ನೀವು ಕೊಡಕ್ಕೆ ರೆಡಿ ಇದ್ರು ಮಾಡ್ತೀರಾ ಅಂದ್ರೆ ಏನು ಅನ್ಸುತ್ತೆ ಸರ್? ಏನು
ಅಲ್ಲ, ನಾನು ರೆಡಿ ಇದೀವಿ ಅಂತ
ಸಹಕಾರ
ಅವ್ರು ಸಹಕಾರನೇ ಕೊಡ್ತಿಲ್ಲ ಅಂತಾರೆ.
ಯಾವ ಉದ್ದೇಶಕ್ಕೆ ಅಂತ ಏನಿದೆ ಅಂತ ಉದ್ದೇಶ?
ಇನ್ನೂ ಪಾಪ 1.5 ವರ್ಷನೇ ಆಗಿರೋದು, ಇನ್ನೂ 3.5 ವರ್ಷ ಇದೆ, ಅವಾಗ ತರ್ಬೋದು ಅವರು, ನೋಡೋಣ.
ಅಲ್ಲ ಸರ್, ನಿಮ್ಮ ಸಮ್ಮುಖದಲ್ಲೇ ಹೇಳಿದ್ದವರು.
ನಾವು ರೆಡಿ. ನಾನು ಅವ್ರ ಸಮ್ಮುಖದಲ್ಲೇ ಹೇಳಿದ್ನಲ್ಲ, 100 ಎಕರೆ ವೇದಿಕೆ ಮೇಲೆ ಹೇಳಿದ್ನಲ್ಲ, 100 ಎಕರೆ ಬಸರಾಳು ಮತ್ತು ಮಂಡ್ಯ ಸಿಟಿಯಲ್ಲಿ ರೆಡಿ ಇದೆ, 15 ದಿನ ರಾಜಕಾರಣ ಮಾಡೋಣ, ನೀವು ಕಾರ್ಖಾನೆ ತನ್ನಿ, ಮಂಡ್ಯ ಯುವಕರಿಗೆ ಇದು ಕಾರ್ಖಾನೆ ಕೆಲಸ ಬೇಕು, ನಾನು ಜಾಗ ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಾಗಿದೆಯಲ್ಲ
ಸರ್. ನೀವು ಅದೇ
ಏನಾದ್ರು ಮಾಡ್ತೀರಾ ಸರ್?
ಈ ಕೇಂದ್ರ ಮಂತ್ರಿ ಒಬ್ಬ ಆಫ್ಟರ್ ಆಲ್ MLA ನನ್ನ ಕೈಲಿ ಆಗ್ತದೆ ಅಂತ ಹೇಳ್ತೀನಿ. ಕೇಂದ್ರ ಮಂತ್ರಿ, ಪ್ರಭಾವಿ ಮಂತ್ರಿ, ಪ್ರಮಾಣ ವಚನದಲ್ಲಿ 6ನೇ ಪ್ಲೇಸಲ್ಲಿ ಪ್ರಮಾಣ ವಚನ ತಗೊಂಡವರು. ಮೋದಿಯವ್ರ ಜೊತೆ ಅವ್ರ ತಂದೆಗೆ ಭಾಳ ಆತ್ಮೀಯ ಬಾಂಧವ್ಯ ಇದೆ. ಕುಮಾರಣ್ಣ ಅಂದರೆ ಮೋದಿಯವ್ರ ಹತ್ರ ಆತ್ಮೀಯ ಬಾಂಧವ್ಯ ಇದೆ. ಅವ್ರ ಕೈಲಿ ಆಗಲ್ಲ ಅಂದ್ರೆ ನಾನು ಏನು ಹೇಳೋಣ?
ಅದೇ ಸರ್, ಜವಾಬ್ದಾರಿಯಿಂದ ನುಳ್ಸ್ಕೊಳ್ತಾ ಇದಾರಾ ಅಂತ ಚುನಾವಣಾ ಟೈಮಲ್ಲಿ ಭರವಸೆ.
ಅದು ನೀವು ಹೇಳ್ಬೇಕೀಗ, ನೀವು ಹೇಳಬೇಕು.
ಅಲ್ಲ, ನಾವ್ ಹೇಳೋದಲ್ಲ ಸರ್, ನೀವು ಚುನಾವಣಾ ಟೈಮಲ್ಲಿ ಭರವಸೆ ಕೊಟ್ಟು.
ಅಲ್ಲ, ರಾಜಕಾರಣದ ವಿಶ್ಲೇಷಣೆ ಮಾಡೋದಾದ್ರೆ ಸರ್,
ಅವರೇ ಪ್ರತಿ ಭಾಷಣದಲ್ಲಿ
ಸರ್, ಇಷ್ಟು ದಿನ ರಾಜಕಾರಣ ರಾಜಕಾರಣ ಅನ್ನೋದು ಆಯ್ತು ಸರ್. ಈಗ ನೀವೇನಾದ್ರು ಅವ್ರನ್ನ ಇನ್ವೈಟ್ ಮಾಡಿ ಬನ್ನಿ ಒಂದಿನ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಜಾಗ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗಕ್ಕೆ ಏನಾದ್ರು ನೀವೇನು ಪ್ಲಾನ್ ಮಾಡ್ತೀವಿ?
ರೆಡಿ, ನಾವು ರೆಡಿ, ನಾವು ರೆಡಿ.
ಯಾವ ಡೇಟ್ ಫಿಕ್ಸ್ ಮಾಡ್ಕೊಂಡು ಆ ಥರ
ಈಗ ಇವತ್ತಿನ ಇದು ನಾನೇ 3 ಸರಿ ಫೋನ್ ಮಾಡಿದ್ದೀನಿ. ಇನಾಗ್ರೇಷನ್ ಇದೆ 16 ಅಂದ್ರೆ ನಮ್ಮ ಮಂತ್ರಿ ಫಿಲಿಪೈನ್ಸ್ಗೆ ಹೋಗ್ತೀನಿ, 19 ಮಾಡಿ ಅಂದ್ರೆ ನಾನು ಇಬ್ಬರನ್ನ ಕನ್ವಿನ್ಸ್ ಮಾಡಿ ನಾನೇ ರೆಡ್ ಕಾರ್ಪೊರೇಟ್ ಹಾಕಿ ಈಗ ನಿಂತಿರ್ಲಿಲ್ವಾ, ಆರ ಇಟ್ಕೊಂಡು ನಿಂತಿಲ್ಲ, ಬನ್ನಿ ಉದ್ಘಾಟನೆ ಮಾಡೋಣ ಅಂತ. ನನಗೆ ಅಭಿವೃದ್ಧಿ ಮುಖ್ಯ.
ಅಂದ್ರೆ ಭಾಷಣ ಮುಖಾಂತರ ಹೇಳಿದಿರಾ, ಆದ್ರೆ ಲೀಗಲ್ ಆಗಿ ಪತ್ರ ಬರೋದ್ ಮುಖಾಂತರವಾಗಿ
ಲೀಗಲ್ ಆ ಥರ
ಓ, ನಾನು ಏನು ಹೇಳಿದೆ, ನಾಳೆ ಈ ವಾರನೋ ಬರೋ ವಾರನೋ ಮೀಟ್ ಆಗೋಕ್ಕೂ ರೆಡಿ, ಪತ್ರ ಕೊಡೋಕ್ಕೂ ರೆಡಿ ಅಂತ ಹೇಳಿದ್ನಲ್ಲ.
ನಿಮ್ಗೆ ಇಷ್ಟು ಇಲ್ಲಿ ರೆಡಿ ಇದೆ ಬನ್ನಿ ಅಂತ ಏನಾದ್ರು ಮಾಡ್ತೀರಾ ಅಂತೇಳಿ.
ರೆಡಿ. ಕಾರ್ಖಾನೆ ಬರಬೇಕು, ಯುವಕರಿಗೆ ಉದ್ಯೋಗ ಸಿಗಬೇಕು. ಕ್ರೆಡಿಟ್ ಯಾರಾದರೂ ತಗೊಳ್ಳಿ, ಅದು ನನಗೆ ಉಪಯೋಗ ಇಲ್ಲ. ನಾನು ಈ ಹಿಂದೆ ಇದ್ದಂಥ ಸುಮಲತಾ ಅವ್ರಿಗೆ ಹೇಳಿದೆ, ಅಂಡರ್ ಪಾಸ್ ನೀವು ಮಾಡಿ, ನಾನು ಇದನ್ನು ಧರಣಿ ಕೂತ್ಕೊಳ್ಳಲ್ಲ, ಕ್ರೆಡಿಟ್ ನೀವೇ ತಗೊಳ್ಳಿ ಅಂತಲೇ ಹೇಳಿದೆ. ನಮ್ಮ ಜನಕ್ಕೆ ಒಳ್ಳೇದಾಗಲಿ ರೀ. ರಾಜಕಾರಣದಲ್ಲಿ ಹಣೆ ಬರೋ 15 ದಿನ ಅಭಿವೃದ್ಧಿ ಮಾಡಿದವರೆಲ್ಲ ಗೆದ್ದಿಲ್ಲ ಈ ರಾಜ್ಯದಲ್ಲಿ. ಅವತ್ತು ಎಮೋಷ್ನಲ್ಲು, ಅವತ್ತಿನ ಹಣೆ ಬರ, ಅವತ್ತಿನ ಇದರಲ್ಲಿ ಯಾರು ಬೇಕಾದ್ರೂ ಗೆಲ್ಬೋದು. ಈಗ ಅವ್ರು ಕಾರ್ಖಾನೆ ಮಾಡಿದ ತಕ್ಷಣ ಏನು ಎಲ್ಲ ಕುಮಾರಣ್ಣಂಗೆ ಹೆಸರು ಬಂದ್ಬಿಡ್ತದೆ ಅಂತ ಅಡ್ಡ ಹಾಕಕ್ಕೆ ನಾವೇನು ರೆಡಿ ಇಲ್ಲ. ನಾವು ಕಾರ್ಖಾನೆಗೆ ಜಾಗ ಕೊಡೋಕ್ಕೆ ರೆಡಿ ಇದ್ದೀವಿ. ಎಲ್ಲಿ 100 ಎಕರೆ ಅಂದರೆ ಈ ಮಂಡ್ಯದಲ್ಲಿ ಸ್ವಲ್ಪ ವೆಟ್ಲ್ಯಾಂಡ್ ಜಾಸ್ತಿ, ಬೇರೆ ಕಡೆ ಎಲ್ಲ 1000, 2000, 3000 ಎಕರೆ ಸಿಗಂಗೆ ಇಲ್ಲಿ ಸಿಗಲ್ಲ. ಇಲ್ಲಿ 100 ಎಕರೆ 1000 ಎಕರೆ ಲೆವೆಲಲ್ಲಿ 100 ಎಕರೆ ಮಂಡ್ಯ ಸಿಟಿ ಅಕ್ಕಪಕ್ಕದಲ್ಲೂ ಕೊಡೋಕ್ಕೆ ರೆಡಿ, ಬಸರಾಳು ಆ ಕಡೆಯೂ ಕೊಡೋಕ್ಕೆ ರೆಡಿ, ಮಾಡೋಕ್ಕೆ ಅವ್ರು ರೆಡಿ ಆಗಬೇಕು.
ಸರ್ ಅವರು ಪ್ರತಿ
ಏನು ಸರ್ಕಾರಿ ಭೂಮಿ ಇದೆಯಾ ಸರ್? ಅದೇನು 100?
ಕೊಡ್ತೀವಿ ಸರ್ಕಾರಿ ಜಾಗನೋ ಇನ್ನೊಬ್ರದ್ದು ಅಕ್ವಿಜೇಷನ್ ಮಾಡ್ತೀವೋ ಮತ್ತೊಂದು ಜಾಗ ರೆಡಿ ಇದೆ,
ಮಾಡಕ್ ರೆಡಿ ಆಗ್ಬೇಕು.
ಮಾಡೋಕ್ಕೆ ರೆಡಿಯಾಗಿ ನೀವು ಜಾಗ ರೆಡಿ
ಅಂದ್ರೆ ಅವ್ರ ಭರವಸೆ ಕೊಟ್ಟರೆ ನೀವು ಜಾಗ ಕೊಡಕ್ ರೆಡಿ ಇದ್ದೀರಿ ಸರ್?
ಇಂಥ ದಿನ ಬನ್ನಿ ಅಂತ.
ರೆಡಿ ಇದ್ದೀವಿ. ಅವ್ರ ಭಾಷಣ ಕೇಳಿದ್ರೆ ಅವ್ರಿಗೆ ಪಾಪ ಉಸಿರುಗಟ್ಟು ವಾತಾವರಣ ಇರ್ಬೋದು, ಬಿಜೆಪಿ ಜೊತೆ ಇರೋದು, ಅವ್ರು ಹೇಳ್ತಾರ ಕೆಲಸ ಆಗದೇ ಇರ್ಬೋದು, ಅದನ್ನು ಅವರು ಭಾಷಣದಲ್ಲಿ ವ್ಯಕ್ತಪಡಿಸಿದ್ರೆ. ಹೇಳೋದು ನೋಡಿದ್ರೆ ನಾನು ಆಂಧ್ರದಲ್ಲಿ ಅನಿವಾರ್ಯ ಆಗಿದೆ, 19 ಜನ ಗೆದ್ದಿದ್ದಾರೆ, ಅವರು ಜಾಸ್ತಿ ಕೊಡ್ತಾರೆ, ನೀವು 19 ಜನ ಇದ್ದೀರಾ, 5 ಕೇಂದ್ರ ಮಂತ್ರಿ ಇದ್ದೀರಾ, ಇವ್ರಿಗೆ ಬಾಯಿಲ್ಲ, ಮೋದಿ ಮುಂದೆ ಮಾತಾಡೋದಕ್ಕೆ ಬಾಯಿಲ್ಲ. ಕೇಂದ್ರದ ಸಂಸದ, ಕೇಂದ್ರ ಸರ್ಕಾರದ ಪ್ರಧಾನಿ ಮುಂದೆ, ಅಮಿತ್ ಶಾ ಮುಂದೆ ಮಾತಾಡೋದಕ್ಕೆ ನಮ್ಮ ಕೇಂದ್ರ ಸಂಸದರು ಬರೀ ಬಿಡ್ತಾರೆ ಬಾಣವನ್ನ. ಯಾರು ತೇಜಸ್ವಿ ಸೂರ್ಯ ಅವನು ಬಿಡ್ತಾನೆ ಬಾಣ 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 ಹೋಗಿ ಮಾತಾಡೋಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬರೀ ಬಾಣ, ಬಾಯಿ ಬಾಣನ ಇಲ್ಲಿ ಬಂದು ಬಿಡೋದಲ್ಲ, ಅಲ್ಲಿ ಬಿಟ್ಟು ನೀವೇನು ತರ್ತಿರಲ್ಲ ಕೇಂದ್ರಕ್ಕೆ ಅದನ್ನು ಮಾತಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.